ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮನೆಯ ಅಡುಗೆ ಭಟ್ಟ ಅಲ್ಲ ಅಲ್ಲ ಅಲ್ಲ, ನಮ್ಮನೆಯ ಅಡುಗೆ ಭಟ್ಟ. ನಾವಿಂದು ಮಾಡ್ತಿರೋದು girmitta. ಈ girmitta ಬಂದುಬಿಟ್ಟು ಭಾರತೀಯ ರೈಲ್ವೆ ಇಲಾಖೆಯಲ್ಲಿ, ಬಸ್ ಸ್ಟ್ಯಾಂಡಲ್ಲಿ, ಪಾರ್ಕಲ್ಲಿ, ಜಾತ್ರೆಯಲ್ಲಿ ಏನು ಮಾಡ್ತಾರಲ್ಲ ಆ girmitta ನಾವು ಇವತ್ತು ಮಾಡ್ತಿದ್ವಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಮಂಡಕ್ಕಿ, ಡಾಣಿ, ಆನಂತರ ಅತಿ ಸಣ್ಣಗೆ ಹೆಚ್ಚಿದರೆ ಒಳ್ಳೆಯದು. ಈರುಳ್ಳಿ, ಮೆಣಸಿನಕಾಯಿ, ಟಮಾಟಿ ಸಣ್ಣಗೆ ಹೆಚ್ಚಿದ್ರೆ ಇನ್ನೂ ಒಳ್ಳೆಯದು. ಅದ್ರ ಜೊತೆ ಒಣ ಖಾರ ಪುಡಿ, ಸಮುದ್ರ ಉಪ್ಪು, ಗಾರ್ಲಿಕ್ ಚೂರು ಪೇಸ್ಟು, ಅರಿಶಿನ ಪುಡಿ, ಆನಂತರ ಶೇಂಗಾ ಎಣ್ಣೆ. ಇದು ಬಂದ್ಬಿಟ್ಟು ಉಪ್ಪಿನಕಾಯಿ. ಉಪ್ಪಿನಕಾಯಿ ಬಂದ್ಬಿಟ್ಟು ಹುಳಿಗೆ, ನಿಮ್ಗೆ ಎಷ್ಟು ರುಚಿ ಬೇಕು, ಹುಳಿ ಜಾಸ್ತಿ ಬೇಕಂದ್ರೆ ಇನ್ನೂ ಜಾಸ್ತಿ ಹಾಕೋಬೋದು, ಇಲ್ಲ ಅಂದರೆ ಕಡಿಮೆ ಹಾಕೋಬೋದು, ಇಲ್ಲಾಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇದು ಮಾಡುವ ವಿದಾನ, ಬೇಕಾಗುವ ಸಾಮಗ್ರಿಗಳಾಯಿತು. ಮಾಡುವ ವಿದಾನ, ಇವನು ಫಸ್ಟು ಎಲ್ಲ ಅರಿಶಿನ ಪುಡಿ, ಎಣ್ಣೆ ಹಾಕಿ
ಮಾಡಿಬಿಡು.
ಇದು ಮೊದಲಿಗೆ ಅರಿಶಿನ ಪುಡಿ ಹಾಕಬೇಕು. ಅರಿಶಿನ ಪುಡಿ, ನಂತರ ಉಪ್ಪು. ಉಪ್ಪು ಚೂರು ಜಾಸ್ತಿ ಆಗಿದೆ, ಸ್ವಲ್ಪ ಎಷ್ಟು ರುಚಿ ಬೇಕೋ ಅಷ್ಟು ಉಪ್ಪು, ಖಾರ ಪುಡಿ, ಉಪ್ಪಿನಕಾಯಿ, ಇದು ಶೇಂಗಾ ಎಣ್ಣೆ. ಹಾಗೂ ಡಾಣಿ. ತುಂಬ ರುಚಿಯಾಗಿರುತ್ತದೆ ಮನೆಯಲ್ಲಿ ತಿನ್ನಲು. ಇದು ಯಾವುದೇ ಗ್ಯಾಸು ಒಲೆ ಇಲ್ಲದೆ ತುಂಬ ಸರಳವಾಗಿ ಮಾಡುವ ವಿದಾನ. ಈ ರೀತಿ ಕಲಸ್ಕೊಂಡು ನೋಡಿದ್ರೆ ಕೊನೆಯಲ್ಲಿ ನಾವು ಈರುಳ್ಳಿ, ಮೆಣಸಿನಕಾಯಿ, ಟೊಮೆಟೊ ಹಣ್ಣು ಹಾಕೋಣ. ಯಾಕಂದರೆ ಆದಷ್ಟು ಇದು ಮಾಡಿದ ಕೂಡಲೇ ತಿನ್ನುವ ಒಂದು ಅಡುಗೆ ಪದಾರ್ಥ. ಇದನ್ನು ಭಾಳ ಇಡಂಗಿಲ್ಲ, ಇಟ್ಟರೆ ಮೆತ್ತಗಾಗಿ ಇದ್ರ ಟೇಸ್ಟ್ ಹೊರಟೋಗುತ್ತೆ. ಇದನ್ನು ಹೆಚ್ಚು ಮಾಡಿದ್ರೆ ಅಂದ್ಕೊಳ್ಳಿ, ಮಾಡಿದ ಕೂಡಲೇ ಇದನ್ನು ಸರ್ವ್ ಮಾಡಬೇಕು ಹಾಗೂ ತಿಂತಾ ಇರಬೇಕು. ಇಲ್ಲ ಅಂದರೆ ಪೂರ ಮೆತ್ತಗಾಗಿ ಒಂಥರ ಅನಿಸುತ್ತೆ. ಇದು ಮಾಡಿದ ಕೂಡಲೇ ಫ್ರೆಶ್ ಫುಡ್ ಇದು ತಿನ್ಬೇಕು, ಹಾಗೆ ಮಾಡಬೇಕು, ಹಾಗೆ ತಿನ್ನಬೇಕು, ಹಂಗಿದ್ರೇ ರುಚಿ ಇರುತ್ತೆ. ಆನಂತರ ಇದಕ್ಕೆ ಇನ್ನೊಂದು ವಿಶೇಷ ಏನಂದರೆ, ಇದಕ್ಕೆ ಕಡಲೆ ಪುಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಕಡಲೆ ಪುಡಿ ಒಂದು ಮರ್ತಿದ್ದೆ ನಾನು, ಕಡಲೆ ಪುಡಿ ಹಾಕಬೇಕು. ಕಡಲೆ ಪುಡಿ ಹಾಕೋದ್ರಿಂದ ಏನಾಗುತ್ತೆ, ಸ್ವಲ್ಪ ರುಚಿ ಜಾಸ್ತಿ ಬರುತ್ತೆ, ಟೇಸ್ಟ್ ಆಗುತ್ತೆ. ಕಡಲೆ ಪುಡಿ ಇಲ್ಲ ನೀವು ಮಾತ್ರ ಕಡಲೆ ಪುಡಿ ಇಲ್ಲ ಶೇಂಗಾ ಪುಡಿ ಹಾಕ್ಕೋಬೋದು. ಅದನ್ನು ಹಾಕೋದ್ರಿಂದ ಸ್ವಲ್ಪ ರುಚಿ ಚೆನ್ನಾಗಿ ಬರುತ್ತೆ.
ಆನಂತರ ಇದು ನೆನಪಿರಲಿ, ಈರುಳ್ಳಿ, ಮೆಣಸಿನ್ಕಾಯಿ, ಟಮಾಟಿ ಏನು ಕೊನೆಗೆ ಹಾಕಬೇಕು. ಕೊನೆಗೆ ಹಾಕಿ ಇದಕ್ಕೂ ಮಿಕ್ಸ್ ಮಾಡಿ ಹಾಗೆ ಪ್ಲೇಟಲ್ಲಿ ಸರ್ವ್ ಮಾಡಿಬಿಡ್ಬೇಕು ಎಲ್ಲರಿಗೆ. ಅಂದ್ರೆ ಜಲ್ದಿ ಅಂದ್ರೆ ಅಷ್ಟೇ, ಒಂದು 20 ನಿಮಿಷ, ಹಾಫ್ ಆನ್ ಅವರ್ ನಡೆಯುತ್ತೆ. ಅದಕ್ಕಿಂತ ಜಾಸ್ತಿ ಆದರೆ ಮೆತ್ತಗಾದಂಗಾಗಿ ಒಂಥರ ಆಗ್ತವೆ. ಇದು ಬಸ್ಸಲ್ಲಿ, ಪಾರ್ಕಲ್ಲಿ, ಜಾತ್ರೆಯಲ್ಲಿ ನೋಡಿದಾಗೆಲ್ಲ ಬಾಯಲ್ಲಿ ನೀರು ಬರುತ್ತಲ್ಲ, ಅದೇ ಥರ. ಈರುಳ್ಳಿ, ಇದು ಮೆಣಸಿನ್ಕಾಯಿ ಇನ್ನೂ ಸ್ವಲ್ಪ ಸಣ್ಣಗೆ ಹೆಚ್ಚಬೇಕು. ನಾವು ದಪ್ಪಗೆ ಹೆಚ್ಚಿದ್ದೀವಿ, ಇನ್ನೂ ಸ್ವಲ್ಪ ಸಣ್ಣಗಿದ್ರೆ ಒಳ್ಳೆಯದು. ಎಷ್ಟು ಸಣ್ಣಗಾಗುತ್ತೆ ಅಷ್ಟು ಚೆನ್ನಾಗಾಗುತ್ತೆ, ಟೇಸ್ಟ್ ಆಗುತ್ತೆ. ಒಣ ಖಾರ ಹಾಕಿರ್ತೀವಿ, ಹಾಗಾಗಿ ಮೆಣಸಿನ್ಕಾಯಿ ಬಂದು ಎರಡೇ ಸಾಕು, ಎರಡು, ಒಂದೇ ಈರುಳ್ಳಿ ಸಾಕು, ಒಂದೇ ಟಮಾಟೆ ಸಾಕು. ಒಂದು ಈರುಳ್ಳಿ, ಒಂದೇ ಟಮಾಟಿ, ಎರಡು ಮೆಣಸಿನ್ಕಾಯಿ ಬಂದ್ಬಿಟ್ಟು 4ರಿಂದ 5 ಜನ ಕಂಫರ್ಟಾಗಿ ತಿನ್ಬೋದು. ಇದು ಪಾತ್ರೆ ಸ್ವಲ್ಪ ದೊಡ್ಡದಿರ್ಬೇಕು. ದೊಡ್ಡದಿದ್ರೆ ಕಲ್ಸಾಕ ಗಿರ್ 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 ಅಂತ ಕಲಿಸ್ತಾರಲ್ಲ, ಅದು ಆ ರೀತಿ ಕಲ್ಸೋದ್ರಿಂದ ಮಿಕ್ಸ್ ಆಗೋದ್ರಿಂದ ಈಸಿಯಾಗಿ ಮಿಕ್ಸ್ ಆಗುತ್ತೆ. ಇದು ಬಂದ್ಬಿಟ್ಟು ಸ್ವಲ್ಪ ಟೈಮ್ ಹಿಡಿತಿದೆ. ಇದು ಪಾತ್ರೆ ಚಿಕ್ಕದಾಗಿದೆ, ಸ್ವಲ್ಪ ಮಂಡಕ್ಕಿ ಜಾಸ್ತಿ ಹಾಕಿದ್ವಿ. ನಾವು 4 ಜನಕ್ಕೆ ಮಾಡ್ತಿರೋದು ಇದನ್ನ. 4 ಜನ ಕಂಫರ್ಟಾಗಿ ತಿನ್ಬೋದು. ಧನ್ಯವಾದಗಳು. ಕಣ್ಣು ಬಿಡಬೇಡಿ, ಬೇಕಂದರೆ ಮಾಡ್ಕೊತೀನಿ. ಒಳ್ಳೆಯದಾಗಲಿ.